ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಮುಂದೆ ನಿತಿನ್ ಕಡೆಯವರು ಬಂದು ಕುಣಿತಿರ್ತಾರೆ. ನಿತಿನ್ ಲಕ್ಷ್ಮಿ ಹತ್ರ ಬಂದು ಲಕ್ಷ್ಮಿನ ನೋಡಿ, ಇಷ್ಟ ಹತ್ರದಿಂದ ನಿನ್ನ ನೋಡಿ ತುಂಬ ದಿನ ಆಯಿತು ಅಂತಾನೆ. ಬೀದಿಲಿ ಒಂದಿಷ್ಟು ನಾಯಿಗಳಿರ್ತವೆ, ಎಷ್ಟೇ ಹೊಡೆದು ಓಡಿಸಿದ್ರು ಮತ್ತೆ ಮತ್ತೆ ಮನೆ ಬಾಗಿಲಿಗೆ ಬರ್ತವೆ. ನಡೀರಿ ಆಂಟಿ ಹೋಗೋಣ, ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗ್ತಿದೆ ಅಂತಾಳೆ ಲಕ್ಷ್ಮಿ. ಆಗ ನಿತಿನ್ ಅವಳ ಕೈನ ಹಿಡ್ಕೋತಾನೆ. ಬಿಡೋ ನನ್ನ ಲಚ್ಚಿ ಕೈನ ಅಂತ ಕೀರ್ತಿ ಕೂಗ್ತಾಳೆ. ಇವತ್ತು ಪ್ರಾಣ ತೆಗಿಬಾರ್ದು ಅಂತ ಪ್ರಾಣಾಯಾಮ ಮಾಡ್ಕೊಂಡು ಬಂದಿದ್ದೀನಿ, ಮಾತಾಡದೆ ಸೈಲೆಂಟಾಗಿ ಸೈಡಲ್ಲಿ ನಿಂತ್ಕೊ, ಜಗಳ ಎಲ್ಲ ಆಮೇಲೆ, ಮೊದಲು ಮದುವೆ ಮಾತುಕತೆ ಮಾಡಿಬಿಡೋಣ ಅಂತಾನೆ ನಿತಿನ್. ಅವನ ಜೊತೆ ಬಂದವನು ಮದುವೆ ಯಾರ ಜೊತೆ ಅಣ್ಣ ಅಂತ ಕೇಳ್ತಾನೆ. ನಿ ನನ್ನ ಚಿನಿಮಿಣಿ ಗಿಳಿಮರಿ ಇವಳ ಜೊತೆನೆ ಅಂತಾನೆ ನಿತಿನ್. ನಾಲ್ಗೆ ಬಿಗಿ ಹಿಡಿದು ಮಾತಾಡು, ಪರಿಣಾಮ ನೆಟ್ಟಗಿರಲ್ಲ, ತಲೆ ಕೆಟ್ಟಿದೆ ನಿನಗೆ, ಚಪ್ಪಲ್ನಲ್ಲಿ ಹೊಡೆದ್ರು ಬುದ್ಧಿ ಬರಲಿಲ್ಲ ನಿನಗೆ, ನಾಚಿಕೆ ಆಗಲ್ವಾ ಅಂತಾಳೆ ಲಕ್ಷ್ಮಿ. ನನ್ನ ಲೈಫಿಂದ ಫಸ್ಟ್ ಎಪಿಸೋಡಿಂದನೇ ನಿನ್ನ ಹಿಂದೆ ಬಿದ್ದಿದ್ದೀನಿ, ಇನ್ನು ತಿರುಗಿ ನೋಡಿಲ್ಲ ನಾನು, ಅಂದರೆ ನನ್ನ ತಪ್ಪಾ ಅಂತಾನೆ ನಿತಿನ್. ಸುಮ್ಮನೆ ಜಾಸ್ತಿ ಮಾತಾಡದೆ ಇಲ್ಲಿಂದ ಹೊರಟೋಗು ಅಂತಾಳೆ ಲಕ್ಷ್ಮಿ. ಇಲ್ಲ ಅಂದರೆ ಏನು ಮಾಡ್ತೀಯಾ, ಏನು ಮಾಡೋಕ್ಕಾಗುತ್ತೆ ನಿನ್ನ ಕೈನಲ್ಲಿ, ಇನ್ಮೇಲೆ ನಿನಗೆ ನಾನು, ನನಗೆ ನೀನು ಅಂತ ಬ್ರಹ್ಮನೇ ಬರೆದ್ಬಿಟ್ಟಿದ್ದಾನೆ. ನಮ್ಮಿಬ್ಬರ ಮದುವೆ ತಪ್ಪಿಸೋಕೆ ಯಾರು ಬರ್ತಾರೆ? ನಿನ್ನ ಗಂಡನ ಅವನು ನಿನ್ನ ಜೊತೆ ಇಲ್ವಲ್ಲ, ನಿನ್ನ ಲೈಫ್ನಲ್ಲಿ ಗಂಡನ ಸ್ಥಾನ ಖಾಲಿದೆ, ಬಿಟ್ಟ ಸ್ಥಳ ತುಂಬಲಿ ಅಂತ ನಾನು ಬಂದಿದ್ದೀನಿ, ಗಂಡ ಬಿಟ್ಟವಳಿಗೆ ಬಾಳ್ ಕೊಟ್ಟು ಭಗವಂತ ಆಗೋಣ ಅಂತ ಬಂದಿದ್ದೀನಿ ಅಂತಾನೆ ನಿತಿನ್. ಯಾರೋ ನೀನು ನನ್ನ ಲಚ್ಚಿನ ಅಳಿಸ್ತೀಯ, ಸುಮ್ಮನೆ ಹೋದರೆ ಸರಿ, ಇಲ್ಲ ಅಂದರೆ ನಿನ್ನ ಡಿಶುಮ್ ಮಾಡಿಬಿಡ್ತೀನಿ ಅಂತಾಳೆ ಕೀರ್ತಿ. ಏಯ್ ಯಾರೋ ಇದು, ಮುಂಚೆ ಚೆನ್ನಾಗೇ ಇದ್ಲಲ್ಲ, ಈಗ ಚೈನ್ ಚಪಾತಿ ಆಗಿಬಿಟ್ಟಿದ್ದಾಳೆ ನೋಡು, ಇದು ನನ್ನ ಲಕ್ಷ್ಮಿ ಮಧ್ಯೆ ಇರೋ ಮ್ಯಾಟರ್, ನೀನು ಮಧ್ಯೆ ಬರಬೇಡ ಅಂತಾನೆ ನಿತಿನ್. ಬರ್ತೀನಿ, ಬಂದೇ ಬರ್ತೀನಿ ಅಂತಾಳೆ ಕೀರ್ತಿ. ಹೊಗೆ ಆ ಕಡೆ ಅಂತ ಕೀರ್ತಿನ ತಳ್ತಾನೆ ನಿತಿನ್. ಗೊಂಬೆ ಅಂತಾಳೆ ಲಕ್ಷ್ಮಿ. ಆಗ ಕೀರ್ತಿನ ಕಾರುಣ್ಯ ಎತ್ತುತ್ತಾರೆ. ಇವನ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ, ಪೊಲೀಸರಿಗೆ ಫೋನ್ ಮಾಡ್ತೀನಿ ಅಂತಾರೆ ಕಾರುಣ್ಯ. ಮಾಡಿ ಮಾಡಿ, ಅವ್ರು ಬರೋಷ್ಟರಲ್ಲಿ ನಾನು ಮದುವೆ ಆಗಿರುತ್ತೆ, ತಾಳಿ ಕಟ್ಟಿದ ಗಂಡನ ತೋರಿಸಿ ಹೆಂಗೆ ಹಿಡ್ಕೊಡೋಕ್ಕಾಗುತ್ತೆ ಅಂತಾನೆ ನಿತಿನ್. ನಾನು ಪೊಲೀಸರಿಗೆ ಕಾಲ್ ಮಾಡ್ತೀನಿ ಅಂತ ಕಾರುಣ್ಯ ಒಳಗಡೆ ಹೋಗ್ತಾರೆ. ಕೀರ್ತಿನೂ ಹೋಗ್ತಾಳೆ. ಹೋ, ಇವನು ಮದುವೆ ಆಗಬೇಕು ಅಂತ ಇವಳು ಕಟ್ಕೊಂಡು ಗಂಡನ ಬಿಟ್ಟಿದ್ದ ಅಂತ ನಿತಿನ್ ಕಡೆಯವನು ಹೇಳ್ತಾನೆ. ಒಂದು ಹುಡುಗಿ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ರಲ್ಲ, ಹಾಗೆಲ್ಲ ಮಾನಗೆಟ್ಟವಳ ಥರ ಇನ್ನೊಬ್ರಿಗೋಸ್ಕರ ಕಟ್ಕೊಂಡು ಗಂಡನ ಬಿಟ್ಟು ಹೋಗೋ ಮಾನಗೆಟ್ಟು ಹೆಂಗಸು ನಾನಲ್ಲ ಅಂತ ಲಕ್ಷ್ಮಿ ಕೂಗ್ತಾಳೆ. ಯಾವನೋ ಅವನು ಗಿಣಿಮರಿ ಬಗ್ಗೆ ಕೆಟ್ಟದಾಗಿ ಮಾತಾಡೋನು, ಈಗ ನನ್ನ ಗಿಣಿಮರಿ ಕೋಪ ಮಾಡ್ಕೊಂಡ್ರೆ ಮದುವೆ ಫೋಟೋದಲ್ಲಿ ಕೆಟ್ಟದಾಗಿ ಕಾಣಿಸ್ಕೊಳ್ಳಲ್ವಾ ಅಂತಾನೆ ನಿತಿನ್. ರೋಮಿಯೋ ಜೂಲಿಯೆಟ್ ನಮ್ಮ ಅಣ್ಣನ ಮುಂದೆ ಏನೂ ಇಲ್ಲ, ಅದಕ್ಕೆ ನಮ್ಮಣ್ಣನೇ ಮದುವೆ ಆಗಬೇಕು ಅಂತ ವೈಷ್ಣವ್ಗೆ ಲಕ್ಷ್ಮಿ ಕೈ ಕೊಟ್ಟಿರೋದು ಅಂತಾನೆ ನಿತಿನ್ ಕಡೆಯವನು. ಎಂಜಲ್ ದುಡ್ಡಿಗೆ ಜೈಕಾರ ಹಾಕ್ಕೊಂಡು ಬರೋ ನಿಮ್ಮಂಥವ್ರು ನನ್ನ ವ್ಯಕ್ತಿತ್ವದ ಸರ್ಟಿಫಿಕೇಟ್ ಕೊಡೋ ಅಗತ್ಯ ಇಲ್ಲ ಅಂತಾಳೆ ಲಕ್ಷ್ಮಿ. ನೀವು ಸಿಗ್ನಲ್ ಕೊಡಲಿಲ್ಲ ಅಂದರೆ ನಮ್ಮಣ್ಣ ನಿಮ್ಮನೆ ಹತ್ರ ಯಾಕೆ ಬರ್ತಿದ್ದ ಅಂತ ಕೇಳ್ತಾರೆ. ಅವಳು ಯಾವಾಗಲೂ ಹಾಗೆ ಕಣೋ, ನನ್ನ ಮೇಲೆ ಇಂಟ್ರೆಸ್ಟ್ ಇದೆ, ಹಾಗಂತ ಪಬ್ಲಿಕ್ನಲ್ಲಿ ಎಲ್ಲ ಹೇಳೋಕ್ಕಾಗತ್ತಾ ಅಂತೆಲ್ಲ ನಿತಿನ್ ಹೇಳ್ತಾನೆ. ಎಂಥ ಜನ್ಮನೋ ನಿಂದು ಅಂತ ಲಕ್ಷ್ಮಿ ಬೈತಾಳೆ. ಈಚೆ ಚಿಂಗಾರಿ ಇಣುಕಿ ನೋಡ್ತಾ, ಯಾವುದು ಇದು, ನಾನು ನೋಡದೇ ಇರೋ ಮುಖ, ಲಕ್ಷ್ಮಿ ಅಳ್ತಾ ಇದ್ದಾಳೆ ಅಂತಾಳೆ.
ನಿನ್ನ ಹತ್ರ ಯಾರೂ ಸಮಾಧಾನ ಮಾಡೋದಕ್ಕೆ ಬರಲ್ಲ ಚಿನ್ನ, ನಿನ್ನ ಪಾಲಿಗೆ ಉಳಿದಿರೋದು ನಾನೊಬ್ಬನೇ. ನಿನ್ನ ಆಗಿಂದ ಪ್ರೀತಿಸ್ತಿರೋ ಆ ಜನ್ಮ ಪ್ರೇಮಿ ನಾನು. ನಿನ್ನ ಒಂಟಿಯಾಗಿ ಸಾಯೋಕ್ಕೂ ಬಿಡಲ್ಲ. ಅಪ್ಪಿ ತಪ್ಪಿ ನನ್ನ ಕಣ್ ತಪ್ಪಿಸಿ ಸತ್ತೋದ್ರು ನಿನ್ನ ಹೆಣಕ್ಕಾದರೂ ತಾಳೆ ಕಟ್ಟೆ ಕಟ್ತೀನಿ, ಆಮೇಲೆ ನಿನ್ನ ಅಂತ್ಯ ಸಂಸ್ಕಾರ ಅಂತಾನೆ ನಿತಿನ್. ಆಗ ಲಕ್ಷ್ಮಿ ನಿತಿನ್ ಕೆನ್ನೆಗೆ ಬಾರಿಸಿ ಚಪ್ಪಲಿಲಿ ಹೊಡೆದ್ರು ಬುದ್ಧಿ ಬರಲಿಲ್ಲ ನಿನಗೆ, ನಿಂದು ಒಂದು ಜನ್ಮನ ಅಂತಾಳೆ. ಮುಹೂರ್ತ ಮೀರೋಕ್ಕೂ ಮುಂಚೆ ತಾಳಿ ಕಟ್ಟಬೇಕು ಅಂತ ನಮ್ಮ ಪುರೋಹಿತರು ಹೇಳಿದ್ದಾರೆ ಅಂತಾನೆ ನಿತಿನ್. ಮಾನ ಮರ್ಯಾದೆ ಇದ್ದವರು ಇಷ್ಟೆಲ್ಲ ಹೇಳಿದ ಮೇಲೂ ಇಲ್ಲೆಲ್ಲ ಇರ್ತೇ ಇರಲಿಲ್ಲ, ನಿನಗೆ ಸ್ವಾಭಿಮಾನ ಏನಾದರೂ ಇದೆಯಾ ಅಂತ ಲಕ್ಷ್ಮಿ ಮನೆಯೊಳಗಡೆ ಹೋಗಬೇಕು ಅನ್ನುವಾಗ ನಿತಿನ್ ಕಡೆ ಹುಡುಗರು ಅವಳನ್ನು ಸುತ್ತುವರೆದು ನಿಂತ್ಕೋತಾರೆ. ಲಕ್ಷ್ಮಿ ಹೋಗೋಕೆ ನೋಡಿದ್ರು ಆಗಲ್ಲ. ಚಿನ್ನ, ಪ್ರೀತಿಯಿಂದ ನನ್ನ ಕೊರಳಿನ ಹಾರ ನಿನ್ನ ಕೊರಳಿಗೆ ಹಾಕ್ತಿದ್ದೀನಿ, ಎಲ್ಲಾದರೂ ನಡೆದಿದ್ಯಾ ಅಂತ ಲಕ್ಷ್ಮಿಗೆ ಹಾರ ಹಾಕೋಕೆ ನೋಡ್ತಾನೆ. ಆಗ ಕಾರುಣ್ಯ ಬಂದು ತಡೆದ್ರು ನಿತಿನ್ ಲಕ್ಷ್ಮಿ ಕೊರಳಿಗೆ ಹಾರನ ಹಾಕ್ತಾನೆ ಹಾಕ್ತಾನೆ. ಅದನ್ನು ಕಿತ್ತು ಬಿಸಾಕ್ತಾಳೆ ಲಕ್ಷ್ಮಿ. ಆಗ ಕಾರುಣ್ಯ, ನಾನು ಪೊಲೀಸರಿಗೆ ಫೋನ್ ಮಾಡಿದ್ದೀನಿ, ಅವ್ರು ಬರೋದ್ರೊಳಗಡೆ ನೀನು ಜಾಗ ಖಾಲಿ ಮಾಡು, ಇಲ್ಲಾಂದರೆ ನಿನ್ನ ಒದ್ದು ಒಳಗೆ ಹಾಕ್ತಾರೆ, ಹೋಗೋ ಇಲ್ಲಿಂದ ಅಂತಾರೆ. ಬರಲಿ ಬರಲಿ ಅಂತಾನೆ ನಿತಿನ್. ಈ ಕೀರ್ತಿ ಕಾಣಿಸ್ತಿಲ್ಲ, ಎಲ್ಲಿ ಹೋದ್ಲು ಅಂತ ಕಾರುಣ್ಯ ಯೋಚನೆ ಮಾಡ್ತಾರೆ. ಲಕ್ಷ್ಮಿ ಜೋರಾಗಿ ಅಳ್ತಿರ್ತಾಳೆ. ಲೋ ತಾಳಿ ಎಲ್ರು ಅಂತಾನೆ ನಿತಿನ್. ಅಣ್ಣ ಅಲ್ಲೇ ಪಲ್ಲಕ್ಕಿನಲ್ಲಿ ಇದೆ ಅಣ್ಣ ಅಂತಾನೆ ಒಬ್ಬ. ಆಗ ನಿತಿನ್ ತಾಳಿನ ತರ್ತಾನೆ. ತಾಳಿನ ಲಕ್ಷ್ಮಿಗೆ ಕಟ್ಟೋಕೆ ಮುಂದೆ ಬರ್ತಾನೆ. ಹೊಡೆಯೋಕೆ ನೋಡ್ತಾಳೆ ಲಕ್ಷ್ಮಿ. ಮನ್ಸಲ್ಲಿ ಆಸೆ ಇದ್ರೂ ಜನರ ಮುಂದೆ ನಾಟಕ ಮಾಡ್ತಿದ್ಯಾ, ಜನರಿಗೆ ನಿನಗೆ ಆಸೆ ಇಲ್ಲದೆ ಇಷ್ಟ ಇಲ್ಲದೆ ಮದುವೆ ಆಗಬೇಕು ಅನ್ನಿಸ್ಬೇಕಾ? Okay, no problem. ಹುಡುಗ್ರ, ಅತ್ತಿಗೆಗೆ ವೈಲ್ಡಾಗಿ ಮದುವೆ ಆಗಬೇಕು ಅಂತ ಆಸೆ, ನೀವು ಅತ್ತಿಗೆನ ವೈಲ್ಡಾಗಿ ಭದ್ರವಾಗಿ ಹಿಡ್ಕೊಂಡು ಬಿಡ್ರೋ ಅಂತಾನೆ ನಿತಿನ್. ಆಗ ನಾಲ್ಕು ಜನ ಲಕ್ಷ್ಮಿ ಕೈನ ಹಿಡ್ಕೋತಾರೆ. ಬಿಡ್ರೋ, ಹೀಗೆ ಒಬ್ಬರು ಹೆಂಗಸನ್ನ ನಾಲ್ಕು ಜನರ ಕೈಯಲ್ಲಿ ಹಿಡಿಸ್ತಿದ್ಯಲ್ಲ, ನೀನು ಒಬ್ಬ ಗಂಡಸ ಥೂ ಅಂತಾಳೆ ಲಕ್ಷ್ಮಿ. ನಮ್ಮಿಬ್ರು ಮದುವೆ ತಪ್ಪಿಸೋಕೆ ಯಾರಿಂದಲೂ ಆಗಲ್ಲ ಅಂತಾನೆ ನಿತಿನ್. ಈಚೆ ಕಾವೇರಿ ಲಾನ್ನಲ್ಲಿ ಟೆನ್ಷನಲ್ಲಿ ಓಡಾಡ್ತಿರ್ತಾಳೆ. ಆಗ ಅಲ್ಲಿಗೆ ಚಿಂಗಾರಿ ಬಂದು, ಮೇಡಮ್ ಎಂಥ ಖುಷಿ ವಿಷಯ ಗೊತ್ತಾ ಮೇಡಮ್ ಅಂತಾಳೆ. ಏನು ವಿಷಯ ಹೇಳು ಅಂತಾಳೆ ಕಾವೇರಿ. ಅದೇನು ಅಂದರೆ ಲಕ್ಷ್ಮಿ ಮೇಡಮ್ದು ಮದುವೆ ಆಗ್ತಿದೆ ಮೇಡಮ್ ಅಂತಾಳೆ ಚಿಂಗಾರಿ. ಏನು ಮದುವೆನಾ, ಏನು ಹೇಳ್ತಿದ್ಯಾ ನೀನು ಅಂತಾಳೆ ಕಾವೇರಿ. ಹ್ಞೂ ಮೇಡಮ್, ನಾನೇ ಕಣ್ಣಾರೆ ನೋಡ್ಕೊಂಡು ಬಂದೆ, ಹಾರ ಹಾಕಿ ತಾಳಿ ಕೈನಲ್ಲಿ ತಗೊಂಡಿದ್ದ, ಮನೆ ಅಂಗಳದಲ್ಲೇ ಮದುವೆ ಫಿಕ್ಸ್ ಮೇಡಮ್ ಅಂತಾಳೆ ಚಿಂಗಾರಿ. ಯಾವ ಹುಡುಗ ಏನು ಕತೆ ಅಂತಾಳೆ ಕಾವೇರಿ. ಯಾರೋ ಗೊತ್ತಿಲ್ಲ, ನೋಡೋಕೆ ಪೆಕ್ರನ್ ಥರ ಇದ್ದಾನೆ, ಲಕ್ಷ್ಮಿನ ಮದುವೆ ಆಗೋಕೆ ಅಂತ ಬಂದಿದ್ದಾನೆ, ಮದುವೆ ಆಗ್ತಿದ್ದಾನೆ, ನಿಮ್ಮ ಸೊಸೆ ಹಳೆ ಫಿಲ್ಮ್ ಹೀರೋಯಿನ್ ಥರ ಬೇಡ ಬಿಟ್ಬಿಡು ಬಿಟ್ಬಿಡು ಅಂತ ಅಳ್ತಿದ್ದಾಳೆ ಅಂತಾಳೆ ಚಿಂಗಾರಿ. ಆಗ ಕಾವೇರಿ ನಗ್ತಾ, ಎಂಥ ಒಳ್ಳೆ ಸುದ್ದಿ ಹೇಳಿದೆ ಚಿಂಗಾರಿ, ಅವ್ನು ಯಾರಾದರೆ ನನಗೇನು, ಒಟ್ಟಿನಲ್ಲಿ ಆ ದರಿದ್ರ ಲಕ್ಷ್ಮಿ ಮದುವೆ ಮಾಡ್ಕೊಂಡು ತೊಲಗಿದ್ರೆ ಸಾಕು, ರಾಜಯೋಗ ನಮ್ಮ ಕಡೆ ಶುರುವಾಗಿದೆ ಚಿಂಗಾರಿ ಅಂತಾಳೆ ಕಾವೇರಿ. ಈ ಮದುವೆ ಆಗಲೇಬೇಕು, ನಿಮ್ಮ ಹುಡುಗರಿಗೆ ಸಪೋರ್ಟ್ ಮಾಡೋಕೆ ಹೇಳು, ಬೇಕಿದ್ರೆ ಇನ್ನೂ ಐದು ಲಕ್ಷ ಜಾಸ್ತಿ ಕೊಡ್ತೀನಿ ಅಂತಾಳೆ ಕಾವೇರಿ. ಇಷ್ಟು ಹೇಳಿದರೆ ಸಾಕು ಮೇಡಮ್ ಅಂತ ಚಿಂಗಾರಿ ಅಲ್ಲಿಂದ ಹೋಗ್ತಾಳೆ. ಒಂದೊಂದು ಸಲ ನಾವು ಅಂದ್ಕೊಳ್ದೇ ಇದ್ದರೂ ನಮಗೆ ಒಳ್ಳೆಯದಾಗುತ್ತೆ, ಲಕ್ಷ್ಮಿ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತಾಳೆ ಕಾವೇರಿ. ಆಗ ಚಿಂಗಾರಿ ಅವಳ ಕಡೆಯವರಿಗೆ ಕಾಲ್ ಮಾಡ್ತಾಳೆ. ಇಲ್ಲಿ ಅವನು ಆ ಲಕ್ಷ್ಮಿನ ಮದುವೆ ಆಗ್ತೀನಿ ಅಂತ ಕೂತಿದ್ದಾನೆ, ಏನು ಮಾಡೋದಕ್ಕ, ನನ್ನ ತಲೆ ಕೆಟ್ಟರೆ ಅವನಿಗೆ ನಾಲ್ಕು ಬಾರಿಸ್ತೀನಿ ಅಷ್ಟೇ ಅಂತಾನೆ. ಈ ಮದುವೆ ಆಗಲೇಬೇಕು, ನೀನು ಸಪೋರ್ಟ್ ಮಾಡು, ಐದು ಲಕ್ಷ ಎಕ್ಸ್ಟ್ರಾ ಸಿಗುತ್ತೆ ಅಂತಾಳೆ ಚಿಂಗಾರಿ. ಅಕ್ಕ ಮದುವೆ ಆಯಿತು ಅಂದ್ಕೊಂಡ್ಬಿಡು ಅಂತ ಅವನು ಕಾಲ್ ಕಟ್ ಮಾಡಿ ಈಚೆ ಬಂದು ಲಕ್ಷ್ಮಿಯ ಅತ್ತಿಗೆಗೆ ನಿತಿನ್ ಅಣ್ಣನ ಮದುವೆ ಆಗಬೇಕು ಅಂತ ಜಯಕಾರ ಕೂಗ್ತಾನೆ. ಬೇಡ ಕಣ್ರೋ, ಇದ್ರ ಫಲ ಅನುಭವಿಸ್ತೀಯ ಬಿಡೋ ನನ್ನ ಅಂತಾಳೆ ಲಕ್ಷ್ಮಿ. ತಾಳಿ ತಗೊಂಡು ನಿತಿನ್ ಲಕ್ಷ್ಮಿ ಕೊರಳಿಗೆ ತಾಳಿ ಕಟ್ಟೋಕೆ ಹೋಗ್ತಾನೆ. ಈಚೆ ಕಾವೇರಿ ಅಂತೂ ಇಂತೂ ಲಕ್ಷ್ಮಿ ಮದುವೆ ಆಗೋಯ್ತು. ಲಕ್ಷ್ಮಿ ಲಕ್ಷ್ಮಿ ಪಾಪದ ಹುಡುಗಿ, ನಾನೇ ನಿನ್ನ ದಾರಿಯಿಂದ ಆಚೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅವ್ರ್ಯಾರೋ ನಿನ್ನ ಪ್ರಿಯಕರ ಪೆಕ್ರ ಬಂದ್ಬಿಟ್ನಲ್ಲ, ಅವನೇ ನನಗೆ ಸಹಾಯ ಮಾಡ್ತಿದ್ದಾನೆ ಅಂತಾಳೆ. ಆಗ ಅಜ್ಜಿ ಬಂದು ಕಾವೇರಿ ನಮ್ಮನೆಗೆ ನವ ದಂಪತಿ ಬರ್ತಿದ್ದಾರಂತೆ ಕಣೆ ಅಂತಾರೆ. ಲಕ್ಷ್ಮಿನೂ ಪೆಕ್ರನು ಬರ್ತಿದ್ದಾರಾ ಅಂತ ಕಾವೇರಿ ಯೋಚನೆ ಮಾಡಿ ಅವ್ರು ಯಾಕೆ ಇಲ್ಲಿಗೆ ಬರ್ತಿದ್ದಾರೆ ಅಂತಾಳೆ. ಅವರು ಇಲ್ಲಿಗೆ ಬರದೆ ಎಲ್ಲಿಗೆ ಹೋಗ್ತಾರೆ, ನಿನ್ನ ಮಗಳು ಅಳಿಯ ತಾನೆ ಅಂತಾರೆ ಅಜ್ಜಿ. ಏನು ಹೇಳ್ತಿದ್ಯಾ ಅಮ್ಮ ಅಂತಾಳೆ ಕಾವೇರಿ. ವಿಧಿ ಕಾಲ್ ಮಾಡಿದ್ಲು, ನಾಳೆ ಅವಳು ಅವಳ ಗಂಡ ಈ ಮನೆಗೆ ಬರ್ತೀನಿ ಅಂದರು ಅಂತಾರೆ ಅಜ್ಜಿ. ಈಚೆ ನಿತಿನ್ ತಾಳಿನ ವಾಪಸ್ ತಗೊಂಡು ನಾನು ಪ್ರೀತಿಯಿಂದ ಹೊಸ ತಾಳಿ ತಂದಿರಬೇಕಾದ್ರೆ ಈ ಹಳೆ ತಾಳಿ ಯಾಕೆ ಎಲ್ಲರ ಮುಂದೆ, ಈ ಹಳೆ ತಾಳಿ ಕಿತ್ತು ಬಿಸಾಕಿ ಹೊಸ ತಾಳಿ ಕಟ್ತೀನಿ ಅಂತಾನೆ. ನಿತಿನ್ ಬೇಡ ಕಣೋ, ಬಿಟ್ಬಿಡೋ ನಮ್ಮ ಲಕ್ಷ್ಮಿನ ಅಂತಾರೆ ಕಾರುಣ್ಯ. ಆಗ ಲಕ್ಷ್ಮಿ ತಾಳಿಗೆ ಕೈ ಹಾಕ್ತಾನೆ. ಬಿಡೋ, ಒಂದು ಹೆಣ್ಣಿನ ತಾಳಿಗೆ ಕೈ ಹಾಕಿದವ ಉದ್ಧಾರ ಆದ ಇತಿಹಾಸನೇ ಇಲ್ಲ ಅಂತಾಳೆ ಲಕ್ಷ್ಮಿ. ಆಗ ನಿತಿನ್ ಕಡೆಯವನು ಕೈ ಬಿಡೋಣ ಅಂತಾನೆ. ಏನಾಯಿತು, ನನ್ನ ದುಡ್ಡು ತಗೊಂಡು ನನಗೆ ಹೇಳ್ತೀಯಾ ಅಂತ ಅವನ ಕೆನ್ನೆಗೆ ಬಾರಿಸ್ತಾನೆ ನಿತಿನ್. ಆಗ ಅವನು ವೈಷ್ಣವ್ ಕಡೆ ತೋರಿಸ್ತಾನೆ. ಅವನು ನೋಡಿ ಲಕ್ಷ್ಮಿ ಸಂತೋಷ ಪಟ್ಟರೆ ನಿತಿನ್ ಶಾಕ್ ಆಗ್ತಾನೆ. ವೈಷ್ಣವ್ ಮುನ್ ಹಿಂದೆ ಕೀರ್ತಿನೂ ಗಾಡೀಲಿ ಕೂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.